ಪುತ್ತೂರಿನ ಕುಟುಂಬವೊಂದರಲ್ಲಿ ಪವಾಡವೇ ನಡೆದಿದೆ. ಶೈಶಾವಸ್ಥೆಯಿಂದಲೇ ಮಾತು ಕಲಿಯದ ಬಾಲಕನೊಬ್ಬ ಮೂಕನಾಗಿದ್ದ.
ಅವನಿಗೆ ಕಿವಿ ಕೇಳ್ತಿರ್ಲಿಲ್ಲ ಮತ್ತು ಮಾತು ಬರ್ತಿರ್ಲಿಲ್ಲ. ಅಂದರೆ ಹೀಗೆ ಮಾತಾಡ್ತಿದ್ದೆ ಸ್ವಲ್ಪ, ಅಮ್ಮ ಎಲ್ಲ ಹೇಳ್ತಿದ್ದ ಅಷ್ಟೇ.
ಕೇಳುವ ಮತ್ತು ಮಾತನಾಡುವ ಸಮಸ್ಯೆ ಬಿಟ್ಟರೆ ಬೇರೇನು ಸಮಸ್ಯೆ ಆ ಬಾಲಕನಿಗೆ ಇರಲಿಲ್ಲ. ಹೀಗಾಗಿ ಕುಟುಂಬದವರು ಪ್ರತಿ ವರ್ಷ ಭಕ್ತಿಯಿಂದ ಆ ದೇವರಿಗೆ ತುಪ್ಪ ಕೊಡುತ್ತಿದ್ದರು.
ಮತ್ತು ನಾನು ದೇವರಿಗೆ ತುಪ್ಪ ಎಲ್ಲ ಕೊಡ್ತಿದ್ದೆ ವರ್ಷ ವರ್ಷ, ಎಲ್ಲರ ಹತ್ರ ಯಾರ ಹತ್ರ ಅವರ ಸಮಸ್ಯೆ ಸರಿ ಆಗಲಿ ಅಂತೇಳಿ.
ದೇವರ ಮೇಲೆ ಭಕ್ತಿ ಇರುವ ಆತ ಆ ದೇವರ ಕೃಪೆಯಿಂದಲೇ ಮಾತು ಆರಂಭಿಸಿದ್ದಾನೆ.
ಆಮೇಲೆ ಸ್ವಲ್ಪ ಸಮಯ ಆದಮೇಲೆ ಇಲ್ಲಿ ಸ್ವಾಮಿಗಳೆಲ್ಲ ಬರ್ತಿದ್ರು ನಮ್ಮ ಮನೆ ಹತ್ರ. ಅವರು ಅವರೊಟ್ಟಿಗೆ ಇರ್ತಿದ್ರು, ಸ್ವಾಮಿಗಳೊಟ್ಟಿಗೆ ಎಲ್ಲ ಅವರು ಸಂಜೆಯಿಂದ ರಾತ್ರಿ ತನಕ ಅವರೊಟ್ಟಿಗೆ ಇರ್ತಿದ್ರು. ಆವಾಗ ಅವ್ರು ಹೇಳಿದ್ರು, ನಾವು ಅವರನ್ನು ಮಾತಾಡಿದರೆ ನಾವು ಅವರನ್ನು ಶಬರಿಮಲೆಗೆ ಕರ್ಕೊಂಡು ಹೋಗ್ತೇವೆ ಅಂತ.
ಈ ಸ್ವಾಮಿದು ವಿಷಯ ಹೇಳಬೇಕು ಅಂತ ಹೇಳಿದರೆ, ಈ ಸ್ವಾಮಿ ಚಿಕ್ಕದಿಂದಲೇ ನಮ್ಮ ಬೀದಿಗೆ ಬರ್ತಾ ಇದ್ರು. ಅವರಿಗೆ ಒಂದು ಪ್ರಾರ್ಥನೆ ಎಲ್ಲ ಮಾಡ್ತಾ ಇದ್ದೆವು ನಾವು, ಅವರು ಮಾತಾಡಬೇಕು ಅಂತೇಳಿ. ಅವರಿಗೆ ಕಿವಿ ಸಹ ಕೇಳ್ತಿಲ್ಲ ಇತ್ತು, ಮಾತು ಸಹ ಬರ್ತಿಲ್ಲ ಇತ್ತು. ಮತ್ತು ಲಾಸ್ಟ್ ಇಯರ್ ಅವರು ಮಾಲೆ ಹಾಕಿದ್ರು ನಮ್ಮೊಟ್ಟಿಗೆ. ಮಾಲೆ ಹಾಕಿದಾಗ ಅಷ್ಟೊಂದು ಮಾತಾಡ್ತಿಲ್ಲ ಇತ್ತು. ಇವಾಗ ಒಂದು ಹತ್ತು ಹದಿನೈದು ಶರಣೆಲ್ಲ ಅವರೇ ಕರೀತಾರೆ. ಮತ್ತು ಕಿವಿ ಸಹ ಒಂದು ಕ ಒಂದು ಸೈಡ್ನ ಕಿವಿ ಕರೆಕ್ಟ್ ಕೇಳ್ತದೆ, ಕೇಳ್ತಾ ಇದೆ ಅವರಿಗೆ. ಮತ್ತು ಇದರಲ್ಲಿ ನಮ್ಮದೆಂತಿಲ್ಲ, ಎಲ್ಲ ಅಯ್ಯಪ್ಪನ ಲೀಲೆ.
ಹಾಗೆ ತುಂಬ ವರ್ಷ ಇದ್ದರು, ಒಂದು ನಾಲ್ಕೈದು ವರ್ಷ ಅವರು ಇಲ್ಲೇ ಇದ್ದರು. ಆಮೇಲೆ ಮ ಕಳೆದ ವರ್ಷ ಅವ್ರು ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ, ಇಂಪ್ರೂವ್ ಆಯಿತು ಅಂತೇಳಿ ಅವ್ರು ಹೇಳಿದ್ರು, ನಾವು ಕರ್ಕೊಂಡು ಹೋಗ್ತೇವೆ ಅಂತ. ಮತ್ತು ಅವನ ಜಾತಕದಲ್ಲಿ ಸಹ ಇತ್ತು ಅವನಲ್ಲಿ ಹೋಗಬೇಕು ಅಂತ. ಹಾಗೆ ಅವರು ಆಯಿತು ಕರ್ಕೊಂಡು ಹೋಗ್ತೇವೆ. ಆಗ ನಾವು ಹೇಳಿ ಒಪ್ಪಿಕೊಂಡೆವು ನಾವು, ಆಯಿತು ಅಂತೇಳಿ. ಹಾಗೆ ಕರ್ಕೊಂಡು ಹೋದರು ಅವರು. ಆಮೇಲೆ ಆನಂತರ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾತಾಡಲಿಕ್ಕೆ ಶುರು ಮಾಡಿದ್ರು.
ಮಗನ ಬದುಕಿನಲ್ಲಾದ ಪವಾಡ ಸದೃಶ ಬದಲಾವಣೆ ಕಂಡು ತಾಯಿಯ ಖುಷಿಗೆ ಪಾರವೇ ಇಲ್ಲದಂತಾಗಿದೆ.
ಅಯ್ಯಪ್ಪ ಸ್ವಾಮಿಯ ಪವಾಡಕ್ಕೆ ತಾಜಾ ನಿದರ್ಶನವೊಂದು ಸೇರ್ಪಡೆಯಾಗಿದೆ. ಶಬರಿಮಲೆಯ ಹದಿನೆಂಟು ಮೆಟ್ಟಿಲುಗಳ ಮೇಲಿನ ಸನ್ನಿಧಾನದಲ್ಲಿ ನೆಲೆಸಿರುವ ಕಲಿಯುಗದ ದೇವರು ಶ್ರೀ ಅಯ್ಯಪ್ಪ ಸ್ವಾಮಿಯನ್ನು ಭಕ್ತಿಯಿಂದ ನಂಬಿ ಇಷ್ಟಾರ್ಥ ಸಿದ್ಧಿಸಿಕೊಂಡ ನೂರಾರು ಕಥೆಗಳನ್ನು ಪರಂಪರೆಯಿಂದಲೇ ಕೇಳಿಕೊಂಡು ಬಂದಿದ್ದೇವೆ. ಅದಕ್ಕೆ ಇಲ್ಲೊಂದು ತಾಜಾ ನಿದರ್ಶನ ಸೇರ್ಪಡೆಯಾಗಿದೆ. Dakshina kannada ಜಿಲ್ಲೆಯ puttur ಇನ ಕುಟುಂಬವೊಂದರಲ್ಲಿ ಪವಾಡವೇ ನಡೆದಿದೆ. ಶೈಶವಾವಸ್ಥೆಯಿಂದಲೇ ಮಾತು ಕಲಿಯದ ಬಾಲಕನೊಬ್ಬ ಶಬರಿಮಲೆಗೆ ಮಾಲಾಧಾರಿಯಾಗಿ ಹೋಗಲಾರಂಭಿಸಿದ ಮೇಲೆ ಮಾತನಾಡಲು ಕಲಿತಿದ್ದಾನೆ. ಒಂದು ಶಬ್ದವನ್ನು ಮಾತನಾಡದ ಬಾಲಕ ಅಯ್ಯಪ್ಪ ಸ್ವಾಮಿಯ ಏಳೆಂಟು ಶರಣು ಕರೆಯುತ್ತಾನೆ. ಮನೆಯವರ ಜೊತೆ ಕೆಲವೊಂದು ಶಬ್ದಗಳನ್ನು ಮಾತನಾಡುತ್ತಾನೆ. ಕೇಳುವ ಮತ್ತು ಮಾತನಾಡುವ ಸಮಸ್ಯೆ ಬಿಟ್ಟರೆ ಬೇರೇನೂ ಸಮಸ್ಯೆ ಆ ಬಾಲಕನಿಗೆ ಇರಲಿಲ್ಲ. ಹೀಗಾಗಿ ಕುಟುಂಬದವರು ಪ್ರತಿ ವರ್ಷ ಭಕ್ತಿಯಿಂದ ಶಬರಿಮಲೆಗೆ ತುಪ್ಪ ಕೊಡುತ್ತಿದ್ದರು. ಗುರುಸ್ವಾಮಿಯೊಬ್ಬರು ಆತ ಮಾತು ಕಲಿತರೆ ಮಾಲೆ ಹಾಕಿ ಶಬರಿಮಲೆಗೆ ಕರೆದೊಯ್ಯುತ್ತೇವೆ ಎಂದು ಅಯ್ಯಪ್ಪ ಸ್ವಾಮಿಗೆ ಹರಕೆಯೂ ಹೇಳಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾಲೆ ಧರಿಸಲು ಆರಂಭಿಸಿದ ಬಳಿಕ ಮಾತಿನಲ್ಲಿ ಸುಧಾರಣೆ ಕಂಡಿದ್ದು ಒಂದೊಂದು ಪದವನ್ನು ಆಡಲು ಆರಂಭಿಸಿದ್ದಾನೆ. ಇದೀಗ ಮಗ ಮಾತನಾಡುತ್ತಿದ್ದು ಅಮ್ಮನ ಖುಷಿಗೆ ಪಾರವೇ ಇಲ್ಲ ಎಂಬಂತಾಗಿದೆ.
ನಂತರ ಫೋನಲ್ಲಿ ಮೊನ್ನೆ ಒಂದು ನಾಲ್ಕು ದಿವಸ ಮುಂಚೆ ನಾನು mangalore ಇಗೆ ಹೋಗ್ತಿದ್ದೆ. ನನಗೆ ಸಡನ್ನೇ ಫೋನ್ ಮಾಡಿದ, ಬರ್ಪರ ಅಂತೇಳಿ. ನಾನು ಇಷ್ಟನ ಇಷ್ಟು ಸಮಯದಲ್ಲಿ ಅವನು ನನಗೆ ಫೋನ್ ಮಾಡಿರಲಿಲ್ಲ. ನಾನು ಫೋನ್ ಮಾಡಿದರೆ ಅವನ ಅಮ್ಮನ ಹತ್ರ ಕೊಡ್ತಿದ್ದೆ, ತಂಗಿ ಹತ್ರ ಕೊಡ್ತಿದ್ದೆ ಫೋನನ್ನು. ನಾನು ಎಂತ ಮಾಡ್ತೇನೆ ಮೊನ್ನೆ ಅವರೇ ಕೇಳ್ತಾರೆ ಬರ್ಪನ ಹೇಳಿ. ನಾನು ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ಬಂದು ಇಲ್ಲಿ ಬಂದು ಅದನ್ನು ಹೂವಲ್ಲಿ ಮುಟ್ಟ ಕೇಳ್ತಾನೆ, ರಜೆನಾ ಅಂತ ಕೇಳ್ತಿದ್ದಾರೆ ಹಿಂದೆ ಕೂತುಕೊಂಡು. ಅಷ್ಟು ಕ್ಲೀನಾಗಿ ಹೊರ್ತಾಗ್ತದೆ ಈಗ ನನಗೆ. ಅಷ್ಟೆಲ್ಲ ಆಗುವಾಗ ನಮಗೆ ಖುಷಿ ಆಗ್ತದೆ ಮಾತಾಡುವಾಗ. ನಾವು ಇನ್ನೂ ಸಹ ಮಾತು ಬರಬೇಕು, ನಾವು ನೋಡ್ಕೊಳ್ಳೋದು ಹಾಗೆ ದೇವ್ರ ಅಷ್ಟೇ ಕೇಳ್ಕೊಳ್ಳೋದು ನಾನೆಲ್ಲ ಹಾಗೆ. ನನಗೆ ಆಶ್ಚರ್ಯ ಆಗಿದೆ ಹಾಗೆ.
ಇಷ್ಟೆಲ್ಲ ಆಗಿದೆಲ್ಲ ಇಂಪ್ರೂವ್ ಇದು ಮಾಡಿದ್ದಾರೆ ಅಲ್ಲಿ ಅಯ್ಯಪ್ಪ ಹೇಳಿ. ಬರುವ ವರ್ಷ ಕಂಪ್ಲೀಟ್ ಮಾಡಿ ಕೊಡ್ತಾರೆ ಕೊಡ್ತಾರೆ ನಂಬಿಕೆ ಅವ್ರು ಮಾಡಿ ಮಾಡ್ಬೋದು. ಹಾಗೆ ಹಾಗೆ ಎಲ್ಲ ಒಮ್ಮೆಲೆ ಕೊಡುವುದಿಲ್ಲ ದೇವರು, ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಹಾಗೆ ಹಾಗೆ.
ಶೈಶವಾವಸ್ಥೆಯಿಂದಲೇ ಮಾತು ಕಲಿಯದ ಬಾಲಕನೊಬ್ಬ ಶಬರಿಮಲೆಗೆ ಮಾಲಾಧಾರಿಯಾಗಿ ಹೋಗಲಾರಂಭಿಸಿದ ಮೇಲೆ ಮಾತನಾಡಲು ಕಲಿತಿದ್ದಾನೆ. ಒಂದು ಶಬ್ದವನ್ನು ಮಾತನಾಡದ ಬಾಲಕ ಅಯ್ಯಪ್ಪ ಸ್ವಾಮಿಯ ಏಳೆಂಟು ಶರಣು ಕರೆಯುತ್ತಾನೆ. ಮನೆಯವರ ಜೊತೆ ಕೆಲವೊಂದು ಶಬ್ದಗಳನ್ನು ಮಾತನಾಡುತ್ತಾನೆ.
ఇరుముడి కట్టు శబరిమలైకి నెయ్యి అభిషేకం మణికంఠునికి.
ఇరుముడి కట్టు శబరిమలైకి నెయ్యభిషేకం మణికంఠునికి.
ఇరుముడి కట్టు శబరిమలైకి నెయ్యి అభిషేకం మణికంఠునికి.
ఇరుముడి కట్టు శబరిమలైకి నెయ్యభిషేకం మణికంఠునికి.
స్వామి శరణమయ్యప్ప శరణం శరణమయ్యప్ప.
స్వామి శరణమయ్యప్ప శరణం శరణమయ్యప్ప.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
స్వామి శరణమయ్యప్ప శరణం శరణమయ్యప్ప.
puttur ನಗರದ ಸೂತ್ರಬೆಟ್ಟು ನಿವಾಸಿ ದಿವಂಗತ ಸೋಮಪ್ಪ ನಾಯ್ಕ್ ಅವರ ಪುತ್ರ ಪ್ರಸನ್ನ ಎಂಬ ಹದಿನೇಳು ವರ್ಷದ ತರುಣನ ಬದುಕಿನಲ್ಲಿ ನಡೆದ ಘಟನೆ ಇದು. ತಾಯಿ ಪ್ರಭಾವತಿ ಮಗನ ಬದುಕಿನಲ್ಲಾದ ಪವಾಡ ಸದೃಶ ಬದಲಾವಣೆ ಕಂಡು ಸಂತಸಪಟ್ಟಿದ್ದಾರೆ.
ಅವರು ಎಲ್ಲರ ಹತ್ರ ಈಗ ಮೊದಲು ಯಾರ ಹತ್ರ ಮಾತಾಡ್ತಿರ್ಲಿಲ್ಲ, ನೆಗಡ್ತಿದ್ದದ್ದು ಮಾತ್ರ, ಯಾರ ಹತ್ರ ಮಾತಾಡುದು. ಈಗ ಹಾಗಿಲ್ಲ, ಎಲ್ಲ ಯಾರು ಸಿಕ್ಕಿದ್ರು ಮಾತಾಡ್ತಾರೆ. ಅಂದ್ರೆ ನಮ್ಮ ಹಾಗಲ್ಲ, ಹೀಗೆ ಮಾತಾಡೋದಲ್ಲ, ಏನೋ ಸ್ವಲ್ಪ ಅವ್ರು ಕೇಳಿದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ.
ಈಗ ಮಾತು ಮಾತ್ರ ಬಾರದಿರುವಂತದ್ದು ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಇತ್ತು?
ಕಿವಿ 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 ಕೇಳುದಿಲ್ಲ ಅವರಿಗೆ, ದೊಡ್ಡ ಸ ಹೀಗೆಲ್ಲ ಕೇಳ್ತದೆ ಗಾಡಿ ಅದು ಇದೆಲ್ಲ. ಮತ್ತೆ ಹೀಗೆ ನಾವು ಹೀಗೆ ಕರೆದ್ರೆ ಇಲ್ಲ ಸೀದಾ ಹೋಗ್ತಾ ಇರ್ತಾರೆ, ಗೊತ್ತಿಲ್ಲ ಅವರಿಗೆ, ಕೇಳುದಿಲ್ಲ. ಹಾಗೆ ಎರಡು ಕಿವಿ ಎರಡು ಕಿವಿ ಅದೇ ದೊಡ್ಡ ಸ್ವರದಲ್ಲಿ ಏನೋ ಚ ಇದು ಮಾಡಿದ್ರೆ ಈ ಗಾಡಿ ಎಲ್ಲ ಬಂದ್ರೆ ಅದೆಲ್ಲ ಕೇಳ್ತದೆ, ಬೇರೆ ಏನು ಸೌಂಡು ಇದು ಕೇಳುದು.
ಎರಡು ಕಿವಿಲು ಕೇಳುದಿಲ್ಲ ಅದು.
ನಾವೀಗ ಹತ್ರ ಹೀಗೆ ಕೂತ್ಕೊಂಡಿರ್ತಾರೆ, ಆದ್ರೆ ಸಹ ಅವ್ರು ಕರೆದ್ರೆ ಗೊತ್ತಾಗುದಿಲ್ಲ. ಅದೇ ನಾವು ಕೈ ಭಾಷೆ ಎಲ್ಲ ಹೀಗೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ ಅವ್ರಿಗೆ.
ಖುಷಿ ಆಗ್ತದೆ ಈಗ ಅವನಾಗೆ ಮಾತಾಡುವಾಗ. ಮೊದಲೆಲ್ಲ ಅಷ್ಟು ಮಾತಾಡ್ತಿರ್ಲಿಲ್ಲ, ಈಗ ಮಾತಾಡ್ತಾನೆ, ಎಲ್ಲರೊಟ್ಟಿಗೆ ಮಾತಾಡ್ತಾನೆ. ಎಲ್ಲರೂ ಕೇಳ್ತಾರೆ ನೀನು ಅಣ್ಣವ ಅಣ್ಣವ ಅಂತ. ಖುಷಿ ಆಗ್ತದೆ ಆಗ ನಂಗೆ ಸಹ. ದೇವರಿದ್ದಾರೆ ಅಂತ ಈಗ ಗೊತ್ತಾಗ್ತದಲ್ಲ ಹೀಗೆಲ್ಲ. ಹೀಗೆ ಮುಂದೆ ದೇವರು ಕಳಿಸ್ತೇವೆ ನಾವು ಶಬರಿಮಲೆಗೆ, ಇನ್ನು ಮುಂದೆ ಸಹ ಕಳಿಸ್ತೇವೆ. ಖುಷಿ ಆಗ್ತದೆ ದೇವರು ಇದ್ದಾರೆ ಅಂತ ಗೊತ್ತಾಯ್ತು.
ఇరుముడి కట్టు శబరిమలైకి నెయ్యి అభిషేకం మణికంఠునికి.
ఇరుముడి కట్టు శబరిమలైకి నెయ్యభిషేకం మణికంఠునికి.
ఇరుముడి కట్టు శబరిమలైకి నెయ్యి అభిషేకం మణికంఠునికి.
ఇరుముడి కట్టు శబరిమలైకి నెయ్యభిషేకం మణికంఠునికి.
ಶಾಲೆಗೆ ಸೇರಿಸುವ ಹೊತ್ತಿಗೆ ಕೇವಲ ಅಪ್ಪ ಅಮ್ಮ ಎರಡು ಶಬ್ದ ಮಾತ್ರ ಹೇಳುತ್ತಿದ್ದ. ವೈದ್ಯಕೀಯ ತಪಾಸಣೆ ವೇಳೆ ಮಗುವಿಗೆ ಕಿವಿಯ ಸಮಸ್ಯೆ ಇರುವುದು ಗೊತ್ತಾಯಿತು. ಅದಕ್ಕೆ ಔಷಧ ಮಾಡಿ ಶ್ರವಣ ಸಾಧನ ಅಳವಡಿಸಿದರೂ ಪ್ರಯೋಜನವಾಗಲಿಲ್ಲ. ಇದೀಗ ಅಯ್ಯಪ್ಪ ಸ್ವಾಮಿಯ ಪವಾಡದಿಂದ ಪ್ರಸನ್ನ ಮಾತಾರಂಭಿಸಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಮೇಲೆ ಅಪಾರ ಭಕ್ತಿ ಇರುವ ಈತ ಸಾಮೆತ್ತಡ್ಕದಲ್ಲಿ ಕರುಣಾಮಯಿ ಅಯ್ಯಪ್ಪ ಭಕ್ತವೃಂದ ಎಂಬ ಹೆಸರಿನಲ್ಲಿ ವ್ರತಧಾರಿಗಳು ತಂಗುವ ಶಿಬಿರಕ್ಕೆ ಹೋಗಿ ಸ್ವಾಮಿಗಳ ಜೊತೆ ಇದ್ದು ಅಯ್ಯಪ್ಪ ಸ್ವಾಮಿಯ ಪೂಜಾ ಕೈಂಕರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದ. ಇದೀಗ ತಾನು ಮಾಲೆ ಧರಿಸಿ ಶಬರಿಮಲೆ ಯಾತ್ರೆ ಮಾಡುತ್ತಿದ್ದಾನೆ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ, ನನ್ನ ತುತ್ತನೆ ನನ್ನ ಅಷ್ಟಡದೆ ಅಣ್ಣ ಪುಲಚೆಳೆ ಅನ್ನೋಳ ಪಬಿಯೇ என்னோட பிள்ளைனே என்னோட கண்டனே அல்லப்ப சாமியே என்னோட ஜோக்கியே என்னோட பிள்ளைனே என்னோட கண்டனே அல்லப்ப சாமியே என்னோட சாமியே என்னோட ஜோக்கியே அல்லப்ப சாமியே என்னோட சாமியே என்னோட சாமியே சாமியே சாமியே.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಓಂ ಶ್ರೀ ಸ್ವಾಮಿ ಸ್ವಾಮಿಯಪ್ಪ.
ಪುದರ್.
ಪುದರ್ ಪುದರ್.
ಪ್ರಸನ್ನ.
ಪ್ರಸನ್ನ.
ಹಾಂ, ಎರಡು ವರ್ಷ.
ಎಷ್ಟು ವರ್ಷ ಆಯ್ತು ನಿಮ್ಗೆ? ಶಾಲೆಗೆ ಹೋಗಿದ್ದೀರಾ?
ವರ್ಷ ವರ್ಷ.
ಇರೆಗ್ ಏತ್ ವರ್ಷ?
ವರ್ಷ ಹದಿನೇಳು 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 ವರ್ಷ.
ಎಷ್ಟು ವರ್ಷ ಆಯ್ತು ನಿಮಗೆ? ಹದಿನೇಳು ವರ್ಷ ಆಯ್ತಾ?
ಹಾಂ, ಹದಿನೇಳು ವರ್ಷ.
ಶಾಲೆಗೆ ಹೋಗಿದ್ದೀರಾ?
ಹಾಂ, ಹದಿನೇಳು ಕಾಲೇಜ್.
ಕಾಲೇಜಿಗೆ ಹೋಗಿದ್ದೀರಾ? ಹೌದಾ?
ಹಾಂ,
ಕಾಲೇಜಲ್ಲಿ ಏನು ಓದಿದ್ದೀರಿ ನೀವು?
I T
ಹಾಂ, ಐಕ ಸಿಮೆಂಟ್
I T ಯಾವ ಕಾಲೇಜಲ್ಲಿ ಓದಿದಿರಿ?
ಸಿಮೆಂಟ್ ಸಿಮೆಂಟ್ ಹಾಂ,
Mahalingeshwara I T.
Bangalore cycle. ಹಾಂ
ಈಗ ಮಾಲೆ ಧರಿಸಿದಿರಲ್ವಾ?
ಹಾಂ,
ಶಬರಿಮಲೆಗೆ ಯಾವಾಗ ಹೋಗ್ಲಿಕ್ಕೆ?
ಸಿಮೆಂಟ್.
ಶಬರಿಮಲೆಗೆ ಯಾತ್ರೆ ಅಯ್ಯಪ್ಪ ನಡಿ ಬಾಬು.
ಏಪ ಮಲೆಕ್ಕು ಬಯರೆ?
ಮುಪ್ಪತ್ತಂಜು.
ಮೂವತ್ತ ಒಂದಕ್ಕೆ ಹೋಗ್ಲಿಕ್ಕಾ?
ಹಾಂ, ಮೂವತ್ತೊಂದು. ಹಾಂ ಹಾಂ
ಹೌದಾ?
ತುಳುಟು ಪಾತೆರ್ಲೆ.
ಹಾಂ ಹಾಂ ಹಾಂ
ಕನ್ನಡ ಮಿಸ್ ಆಪುಣ ಯಾರೇ ಪಾತ್ರ.
ಮೊದಲು ಇಷ್ಟು ಮಾತಾಡ್ತಾ ಇದ್ರಾ ಅಥವಾ ಏನು ಮಾತು ಬರ್ತಾ ಇಲ್ಲ ಆಯ್ತಾ ಅಂತ?
ಆವಾಗ
ದುಂಬು ಪಾತೆರೊಂದಿತ್ತಾರ? ದುಂಬು ಈತ್ ಪಾತೆರೊಂದಿತ್ತಾರ?
ಹಾಂ, ದುಂಬಿ ಪಾತ್ರೆ ಅಜ್ಜಿ ಅಂಜೆ. ಹಾಂ, ಪಾತ್ರ ದುಂಬಿ ಪಾತ್ರೆ ಅಜ್ಜಿ. ಹಾಂ, ದುಂಬಿ ಎರಡು ವರ್ಷ ಪಾತ್ರೆ ಆಗುತ್ತೆ. ಹಾಂ, ಮಾತ್ರ ಆಗ ಪಾತ್ರೆ ಆಗ್ತದೆ.
ಈಗ ಖುಷಿ ಆಗ್ತಾ ಉಂಟು ಮಾತಾಡಿದ್ದು.
ಹಾಂ,
ಮಾಲೆ ಹಾಕಿದ ನಂತರ ಇದು ಎರಡನೇ ವರ್ಷ ಮಾಲೆ ಹಾಕಿದವ. ಫಸ್ಟ್ನೇ ವರ್ಷ ಅಷ್ಟು ಅವನಿಗೆ ಯಾವುದೇ ಗೊತ್ತಾಗಿಲ್ಲ, ನಮಗೆ ಗೊತ್ತಾಗಿದೆ ಎಂತ ಕರೀತಾರೆ ಅಂತೇಳಿ. ಸರ್ ಅಯ್ಯಪ್ಪ ಅಯ್ಯಪ್ಪ ಕರೆದು ಅಲ್ಲಿಗೆ ಮುಗಿಸ್ತಿದ್ರು, ನಮ್ಗೆ ಎಂತ ಕರೀತಾರೆ ಅಂತ ಎರಡು ಕರೆದು ಮುಗಿಸ್ತಿದ್ರು. ಈ ಸಲ ಮೊನ್ನೆಯಿಂದ ದೇವಸ್ಥಾನದಲ್ಲಿ ಅನ್ನದಾನ ಮಾಡಿ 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 ಶುರು ಆಗ್ತದಲ್ಲ, ಆಗ ಇವರನ್ನು ಕರೆದು ಹೋಗ್ತಿದ್ರು ಡೈಲಿ. ಅಲ್ಲಿ ಇವರಂತರ ಫಸ್ಟ್ ಶರಣ ಕರೆಸಿದ್ರು.
ಆನಂತರ ನಿಧಾನವಾಗಿ ಮಾತು ಬರ್ತದೆ. ಹಾಗೆ ಅವನಿಗೆ tulu ಮಾತ್ರ ಅರ್ಥ ಆಗುದು, ಕನ್ನಡ ಇನ್ನೂ ಸಹ ಅರ್ಥ ಆಗ್ಬೋದು ಅವನಿಗೆ, ಅದು ಅವನಿಗೆ ಕನ್ಫ್ಯೂಸ್ ಆಗ್ತದೆ ಅವನಿಗೆ ಯಾವುದಕ್ಕೆ ಅದು ಆಚೆ ಹೋಗಿ ತಪ್ತುಂಟು ಅವನಿಗೆ. ಹಾಗೆ ಅವನಿಗೆ ತುಳುವಲ್ಲಿ ರಪ್ಪ ಅರ್ಥ ಆಗ್ತದೆ. ಹಾಗೆ ಈಗ ಅವನು ಮಾತು ಬರ್ತಾ ಇರೋ ಇನ್ನೂ ಸುರಾದಷ್ಟೇ ಅಯ್ಯಪ್ಪ ಕೊಡ್ತಾನೆ, ಕೊಟ್ಟೆ ಕೊಡ್ತಾನೆ. ಈ ಸಲ ಎಲ್ಲ ಬರುವ ವರ್ಷದಲ್ಲಿ ಹೋಗಿ ಕರೆಕ್ಟ್ ಮಾಡ್ತಾರೆ. ಇಷ್ಟೆಲ್ಲ ಕೊಟ್ಟಾಗ ಒಮ್ಮೆಲೆ ಕೊಡುದಿಲ್ಲ ದೇವರು, ಕೊಡುವಾಗ ಸ್ವಲ್ಪ ಸ್ವಲ್ಪವೇ ಕೊಡುದು.
ಈ ಬಾರಿ ನವೆಂಬರ್ ಹದಿನಾರಕ್ಕೆ ಮಾಲೆ ಹಾಕಿದ್ದು ಡಿಸೆಂಬರ್ ಮೂವತ್ತೊಂದಕ್ಕೆ ಯಾತ್ರೆ ಆರಂಭಿಸಲಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಅನುಗ್ರಹದಿಂದ ಮುಂದಿನ ದಿನಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮಾತನಾಡುತ್ತಾ ಎಲ್ಲರಂತೆ ಬದುಕಿ ಬಾಳಲಿ ಎಂಬ ಆಶಯ ನಮ್ಮದು.
ನಾನು ಅಯ್ಯಪ್ಪನಲ್ಲಿ ಕೇಳಿಕೊಳ್ಳುವುದಷ್ಟೇ, ಅವರು ಇನ್ನು ಮುಂದೆ ಒಳ್ಳೇದು ಮಾತಾಡಿ ಒಳ್ಳೆ ಕೇಳಿ ಅವರಿಗೆ ಒಳ್ಳೆ ಇದಾಗಲಿ, ಅವರ ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ನಾನು ಎಷ್ಟು ನನಗೆ ಆಗ್ತದೆ ಅಷ್ಟು ನಾನು ಶಬರಿಮಲೆಗೆ ಅವರನ್ನು ಕಳಿಸ್ತೇನೆ, ತುಪ್ಪ ಕೊಟ್ಟು ಕಳಿಸ್ತೇನೆ. ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ತೇನೆ.
ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತೆ ತುಭ್ಯಂ ನಮೋ ನಮಃ. ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತೆ ತುಭ್ಯಂ ನಮೋ ನಮಃ.